ಶ್ರವಣ ಜ್ಞಾನದ ಪ್ರಾಮುಖ್ಯತೆ. ಅನ್ಯ ಕಲಾ ಮಾಧ್ಯಮಗಳಿಗೆ ಹೋಲಿಸಿದಲ್ಲಿ ಕೇವಲ ಸಂಗೀತವು ಮಾತ್ರ ಶ್ರವಣ ಸಾಧನ ವಿದ್ಯೆ ಎಂಬುದು ತಿಳಿಯುತ್ತದೆ. ಭೌತಿಕವಾಗಿ ಸ್ಪರ್ಶಿಸಲು ಅಥವಾ ನೋಡಲು ಅಸಾಧ್ಯವಾದ ಸಂಗೀತದ ಸ್ವರಗಳು ಕೇವಲ ಶ್ರವಣ ಮಾತ್ರದಿಂದ ಗ್ರಹಿಸಬಹುದು. ಆದ್ದರಿಂದ ಪ್ರಾರಂಭದ ಹಂತದಿಂದಲೂ ವಿದ್ಯಾರ್ಥಿಗಳಿಗೆ ಶ್ರವಣ ಜ್ಞಾನದ ವಿಶೇಷ ಪರಿಶ್ರಮ ಅವಶ್ಯಕ. ಸಾಮಾನ್ಯವಾಗಿ ಕಲಿಕೆಯ ಪ್ರಾರಂಭದ ಹಂತದಲ್ಲಿ ಶಾಸ್ತ್ರದ ಪರಿಚಯ ನಂತರ ಬರುವುದು ಸಹಜ. ಸಂಗೀತದ ಆರಂಭದಲ್ಲಿ ವಿದ್ಯಾರ್ಥಿಗಳು ಸ್ವರ ಮಾಧುರ್ಯಕ್ಕೆ ಮಾರುಹೋಗಿ ಚೀಜ್ನ ಅಥವಾ ರಚನೆ, ಕೃತಿಯ ಶಬ್ದಗಳ ಹಿಂದೆ ಅಡಗಿರುವ ಸ್ವರಸ್ಥಾನಗಳನ್ನು ತಿಳಿಯದೆ ಇರುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಸಂಪೂರ್ಣ ಶ್ರವಣ ಜ್ಞಾನ, ಸೂಕ್ಷ್ಮ ಸ್ವರಗಳ ಗ್ರಹಿಕೆಯ ಶಕ್ತಿ ಅತ್ಯವಶ್ಯಕ. ಪ್ರಾರಂಭಿಕ ಸ್ವರಾಲಂಕಾರ, ರಾಗದ ಆರೋಹ ಅವರೋಹಗಳನ್ನು ಅಕಾರದಲ್ಲಿ ಹಾಡಿದಾಗಲೂ ಸ್ವರವನ್ನು ಗುರುತಿಸುವ ಕ್ಷಮತೆ ಇರಬೇಕು. ತಮಗೆ ಬೇಕಾದ ಸ್ವರಸಮೂಹಗಳನ್ನು ತಾವೇ ಕಲಿತು ಹಾಡಿ ರೂಢಿಸಿಕೊಳ್ಳುವುದು ಸುಲಭವಾಗಿ ಕಂಡುಬಂದರೂ ಅನ್ಯರ ಹಾಡಿದ ಸ್ವರ ಸಮೂಹವನ್ನು ತಕ್ಷಣವೇ ಗುರುತಿಸುವ ಶಕ್ತಿ ವಿದ್ಯಾರ್ಥಿಯಲ್ಲಿದ್ದರೆ ಅದನ್ನು ಕೂಡಲೇ ಸ್ವರಲಿಪಿಯಲ್ಲಿ ಬರೆಯಲು ಬಂದರೆ ನಾವು ಕಲಿತ ರಚನೆಯ ಮೂಲ ಸ್ವರವನ್ನು ಸ್ವಲ್ಪವೂ ಬದಲಾಯಿಸದೆ ಮುಂದಿನ ಪೀಳಿಗೆಗೂ ಕಾಯ್ದಿಡಬಹುದು.
ಒಂದು ಚೀಜ್ನ ಅಥವಾ ರಚನೆ ಕೃತಿಯನ್ನು ಕಲಿಸಿದ ರೀತಿಯಲ್ಲಿಯೇ ಯಾವ ಬದಲಾವಣೆಯೂ ಇಲ್ಲದೆ ಹಾಡಿದಲ್ಲಿ ಅದು ಸಹಜವಾಗಿಯೇ ತಾಳದ ಚೌಕಟ್ಟಿಗೆ ಒಳಪಟ್ಟಿರುತ್ತದೆ. ಆದರೆ ಕೇವಲ ತಬಲಾದಲ್ಲಿ ಯಾವುದೇ ತಾಳವನ್ನು ಸ್ವತಂತ್ರವಾಗಿ ನುಡಿಸಿದಾಗ ಆ ತಾಳದಲ್ಲಿನ ಮಾತ್ರೆ, ಪೆಟ್ಟು, ಹುಸಿ ಮುಂತಾದ ಸೂಕ್ಷ್ಮ ಅಂಶಗಳನ್ನು ಗುರುತಿಸುವ ಕ್ಷಮತೆ ವಿದ್ಯಾರ್ಥಿಗಳಿಗೆ ತಾಳದ ಪರಿಕಲ್ಪನೆ ಮತ್ತು ಗಾಯನದ ಮೇಲೆ ಪ್ರಭುತ್ವ ಸಾಧಿಸಲು ಅನುಕೂಲವಾಗುತ್ತದೆ. ವಿವಿಧ ಸ್ವರಗಳು ಹಾಗೂ ತಾಳದ ಬೋಲ್ಗಳನ್ನು ಗುರುತಿಸುವ ಶಕ್ತಿಯಂತೆ ಮಂದ್ರ, ಮಧ್ಯ, ತಾರ, ಸಪ್ತಕದ ಸ್ವರಗಳನ್ನು ಹಾಡಿದಾಗ, ನುಡಿಸಿದಾಗ ಗ್ರಹಿಸಿ ಹೆಸರಿಸುವ ಕ್ಷಮತೆ ವಿದ್ಯಾರ್ಥಿಯಲ್ಲಿರಬೇಕು. ಈ ಮೇಲೆ ಚರ್ಚಿಸಿದ ಕೆಲವು ಅಂಶಗಳ ಹಿನ್ನೆಲೆಯಲ್ಲಿ ಶ್ರವಣ ಜ್ಞಾನದ ಮಹತ್ವವನ್ನು ಸಂಗೀತದ ವಿದ್ಯಾರ್ಥಿಗಳು ಅರಿಯಬಹುದಾಗಿದೆ. ಧನ್ಯವಾದಗಳು.